ನಮಸ್ಕಾರ, ಚಿಲಿಪಿಲಿ ಕನ್ನಡ ಚಾನೆಲ್ನ ಐವತ್ತೊಂಬತ್ತನೇ ವಿಡಿಯೋಗೆ ಸ್ವಾಗತ. ಈ ಚಾನೆಲ್ನಲ್ಲಿ ಬರುವ ವಿಡಿಯೋಗಳು ಶಾಲೆಯ ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ, ಮೌಖಿಕ ಪರೀಕ್ಷೆಗಳಿಗೆ, ಪರೀಕ್ಷೆಯ ತಯಾರಿಗೆ, ರಸಪ್ರಶ್ನೆಗಳಿಗೆ, ಸ್ಪರ್ಧೆಗಳಿಗೆ, project work ಗೆ, ಶಾಲೆಯ ವಸ್ತು ಪ್ರದರ್ಶನ ಮುಂತಾದ ಕಾರ್ಯಕ್ರಮಗಳಿಗೆ ತುಂಬ ಉಪಯುಕ್ತವಾಗಿದೆ. ಪೋಷಕರೂ ಸಹ ತಮ್ಮ ಮಕ್ಕಳಿಗೆ ಕನ್ನಡ ಜ್ಞಾನವನ್ನು ಹೆಚ್ಚಿಸುವುದಕ್ಕೂ ಸಹ ಬಳಸಿಕೊಳ್ಳಬಹುದು. ದಯವಿಟ್ಟು ಎಲ್ಲ ವಿಡಿಯೋಗಳನ್ನು ನೋಡಿ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ಇಂದಿನ ವಿಡಿಯೋದಲ್ಲಿ ಕನ್ನಡದಲ್ಲಿ ಬಳಸಲಾಗುವ ಸ್ವರಗಳು ಮತ್ತು ಅದರ ಚಿಹ್ನೆಗಳನ್ನು ಆ ಇಂದ ರುವರೆಗೆ ಪರಿಚಯಿಸಲಾಗಿದೆ. ಈ ಹಾಳೆಯಲ್ಲಿ ಸ್ವರ ಚಿಹ್ನೆ ಮತ್ತು ಚಿಹ್ನೆಯ ಹೆಸರನ್ನು ತೋರಿಸಲಾಗಿದೆ. ಈ ಕಾರ್ಡ್ಗಳಲ್ಲಿ ಸ್ವರಚಿಹ್ನೆಗಳನ್ನು ಬಳಸಲಾಗಿರುವ ಪದಗಳನ್ನು ಕೊಡಲಾಗಿದೆ. ಈಗ ಮಕ್ಕಳಿಂದ ಒಂದೊಂದೇ ಪದಗಳನ್ನು ಓದಿಸಿ ಸ್ವರಚಿಹ್ನೆಗಳನ್ನು ಪದಗಳಲ್ಲಿ ಎಲ್ಲಿ ಬಳಸಲಾಗಿದೆ ಎಂಬುದನ್ನು ತೋರಿಸಬೇಕು. ಉದಾಹರಣೆಗೆ ಕರ, ಇಲ್ಲಿ ಆ ಸ್ವರದ ಚಿಹ್ನೆಯನ್ನು ಬಳಸಲಾಗಿದೆ. ಅದೇ ರೀತಿ ಕಾರು, ಇಲ್ಲಿ ಆ ಸ್ವರದ ಚಿಹ್ನೆಯನ್ನು ಬಳಸಲಾಗಿದೆ. ಇದೇ ರೀತಿ ಎಲ್ಲ ಪದಗಳನ್ನು ಮಕ್ಕಳಿಂದ ಓದಿಸಿ ಸ್ವರ ಸಂಕೇತಗಳನ್ನು ಎಲ್ಲಿ ಬಳಸಲಾಗಿದೆ ಎಂಬುದನ್ನು ಗುರುತಿಸಬೇಕು. ಈ ರೀತಿ ಸ್ವರ ಸಂಕೇತಗಳನ್ನು ವಿಭಿನ್ನ ಚಟುವಟಿಕೆಯ ಮೂಲಕ ಕಲಿಸಿದಾಗ ಮಕ್ಕಳು ಆಸಕ್ತಿಯಿಂದ ಕಲಿಯುತ್ತಾರೆ ಮತ್ತು ಜ್ಞಾಪಕದಲ್ಲಿ ಇಟ್ಟುಕೊಳ್ಳುತ್ತಾರೆ.